ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಡಾಕ್ಟರ್ ಬಾಬು ಜಗಜೀವನರಾಮ್ ಜನ ಕಲ್ಯಾಣ ಸಂಘದ ವತಿಯಿಂದ ಕಳೆದ ಫೆಬ್ರವರಿ 21ನೇ ತಾರೀಕಲ್ಲಿ ಬನ್ನೂರು ಏನು ನಮ್ಮ ಆದಿಜಾಂಬ ಕಾಲೋನಿ ಇದೆ, ಆ ಸಮಾಜಕ್ಕೆ ಬನ್ನೂರ ಕಾವೇರಿ ನದಿ ತೀರದಲ್ಲಿ ಸುಮಾರು ಒಂದು 70 ವರ್ಷಗಳ ಹಿಂದೆ ಆ ರುದ್ರಭೂಮಿನ ಕೊಟ್ಟಿದ್ರು. ಸರ್ಕಾರದ ವತಿಯಿಂದ ಮಂಜೂರಾಗಿ ರುದ್ರಭೂಮಿ ಕೊಟ್ಟಿದ್ದಾರೆ. ರುದ್ರಭೂಮಿಗೆ ಎಣ ಹೊತ್ಕೊಂಡು ಹೋಗೋಕೆ ರಸ್ತೆ ಸಂಪರ್ಕ ಇಲ್ಲ. ಇದ್ರ ಬಗ್ಗೆ ಸುಮಾರು ಆಗಿನ ಏನು ನಮ್ಮ ಸುಭಾಷ್ ನಗರದ ಜಾಂಬವ ಕಾಲೋನಿಯಲ್ಲಿದ್ದರು, ಅವರು ಯಜಮಾನರ ಸಮೇತವಾಗಿ ಹಲವಾರು ಬಾರಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ರು ಅವ್ರ ರೀತಿ ಮಿತಿನಲ್ಲಿ. ಇತ್ತೀಚೆಗೆ ನಮ್ಮ ತಾಲೂಕು ಸಂಘ ಅದನ್ನು ಕೈಗೆತ್ಕೊಂಡು ಅವ್ರ ಸಹಕಾರದೊಂದಿಗೆ ಆ ಗ್ರಾಮದ ಕಟ್ಟಡ ಕಾರ್ಮಿಕರು, ಜಗಜೀವನರಾಮ್ ಸಂಘದವರು ಮತ್ತೆ ಎಲ್ಲ ನಮ್ಮ ಒಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ತಾಲೂಕು ಮಾದಿಗ ಸಂಘಟನೆಗಳ ಒಕ್ಕೂಟ ಒಗ್ಗೂಡಿ ದಿನಾಂಕ 21/2/25ರಂದು ಅಮರಣ ಇದು ಅಹೋರಾತ್ರಿ ಧರಣಿನ ಹಮ್ಮಿಕೊಂಡಿದ್ದು. ಅದು ತಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಗೊತ್ತು, ಮತ್ತೆ ಎಲ್ಲ ಮಾಧ್ಯಮದ ಇವ್ರಿಗೆ ಮೀಡಿಯಾ ಮಾಧ್ಯಮದವರು ಪತ್ರಿಕಾ ಮಾಧ್ಯಮ ಮಾಡಿದ್ರು. ಈ ವಿಚಾರವಾಗಿ ನಮ್ಮ ಬನ್ನೂರ ಪುರಸಭೆ ಸದಸ್ಯರಾದಂಥ ಶಿವಣ್ಣವರು, ಆ ಗ್ರಾಮದವರ ಎಲ್ಲ ಒಂದು ಒಗ್ಗೂಡಿ ಒಂದು ಎಣ ಸತ್ತಂತ ಸಂದರ್ಭದಲ್ಲಿ ಕಾವೇರಿ ಸರ್ಕಲ್ನಲ್ಲಿ ಆ ಎಣ ಇಟ್ಟು ಅಲ್ಲಿ ಧರಣಿನೂ ಸಹ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂತ AC ಅವರು ಮತ್ತೆ JD ಅವರು ಎಲ್ಲ ಬಂದು ಇದನ್ನ ಕೈ ಬಿಡಿ, ನಾವು ತ್ವರಿತವಾಗಿ ನಾಳೆಯಿಂದಲೇ ಕೆಲಸ ಶುರು ಮಾಡ್ತೀವಿ ಅಂತೇಳಿ, ಆವಾಗಲೂ ಒಂದು 15 ಒಂದು ತಿಂಗಳು ನಾಳೆಯಿಂದಲೇ ಶುರು ಮಾಡ್ತೀವಿ ಅಂತೇಳಿ ಎಣನ ಅಲ್ಲಿಗೆ ಸ್ಮಶಾನಕ್ಕೆ ತಗೊಂಡೋಗಿ ದಫನ್ ಮಾಡಿದ್ರು. ಒಂದು ತಿಂಗಳು ಅಂತ ತಿರುಗಿ ನೋಡ್ಲಿಲ್ಲ. ಅದಾದ ನಂತರ ನಮ್ಗೆ ಯಾಕೆ ಇವರಿಂದ ನಮ್ಗೆ ಇದು ಇಲ್ಲಿಗೆ ಕೈ ಬಿಡ್ತಾರೆ ಅನ್ನೋ ಗೊತ್ತಾಗಿ, ಈ ವಿಚಾರ ಗೊತ್ತಾಗಿ ನಾವು 21/2/25ರಿಂದ ನಾವು ಅಹೋರಾತ್ರಿ ಧರಣಿನ ಹಮ್ಮಿಕೊಂಡು, ಅಹೋರಾತ್ರಿ ಧರಣಿನ ಹಮ್ಮಿಕೊಂಡು 24 ಗಂಟೆ ನಾವು ಕುಂತಂತ ಸಂದರ್ಭದಲ್ಲಿ ಬೆಳಿಗ್ಗೆ 9 ಗಂಟೆಗೆ AC ಅವರು, JD ಅವರು, ಮತ್ತೆ ತಹಸೀಲ್ದಾರರು, ಮತ್ತೆ ಇಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳು ನಮ್ಮ ಸ್ಥಳಕ್ಕೆ, ಧರಣಿ ನಿರತ ಸ್ಥಳಕ್ಕೆ ಬಂದು, ಇಲ್ಲ ನೀವು ಇದನ್ನ ಕೈ ಬಿಡಿ, ಈ ಧರಣಿನ ಕೈ ಬಿಡಿ, ನಾವು ನಾಳೆಯಿಂದನೇ ಕೆಲಸ ಕೈಗೆತ್ಕೊಳ್ತೀವಿ, ಕೈ ಬಿಡಿ ಅಂತೇಳಿ ನಮಗೆ ಮನವೊಲಿಸಿ, ನಾವು ಹಾಗೂ ಆಗಲ್ಲ, ನಾವು ಯಾವುದೇ ಕಾರಣಕ್ಕೂ ಈ ಧರಣಿನ ಕೈ ಬಿಡೋ ಚಾನ್ಸ್ ಇಲ್ಲ, ನೀವು ಕೆಲಸ ಸ್ಟಾರ್ಟ್ ಮಾಡಿ, ನೀವು ಮಾಡೋ ತನಕ ನಾವು ಅಹೋರಾತ್ರಿ ಧರಣಿನ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಒಂದು ದೃಢ ಸಂಕಲ್ಪ ಮಾಡಿ ನಾವು ಅಲ್ಲೇ ನಾವು ಪೆಂಡಲ್ ಹಾಕೊಂಡು ಪುರಸಭೆ ಮುಂಭಾಗದಲ್ಲಿ ನಾವು ಕುಂತಿದಂಥ ಸಂದರ್ಭದಲ್ಲಿ ನಮ್ಮ ಮನವೊಲಿಸಿ 15 ದಿನ ಕಾಲಾವಕಾಶ ಕೊಡಿ, 15 ದಿನದಲ್ಲಿ ಆ ಒಂದು ಸ್ಮಶಾನದ ಅಭಿವೃದ್ಧಿ ಕೆಲಸನ ಕೈಗೆತ್ಕೊಳ್ತೀವಿ, 1ರಿಂದ 2 ತಿಂಗಳೊಳಗಾಗಿ ರಸ್ತೆ ಸಂಪರ್ಕನ ನಾವು ಮಾಡ್ತೀವಿ, ನಮ್ಮ ಮೇಲೆ ಒಂದು ವಿಶ್ವಾಸ ಇಡಿ, ಒಂದು ವೇಳೆ ನೀವೇನಾದ್ರೂ 2 ತಿಂಗಳೊಳಗಾಗಿ ಆ ರಸ್ತೆ ಸಂಪರ್ಕದು ಮತ್ತೆ ಸ್ಮಶಾನದ ಡೆವಲಪ್ಮೆಂಟ್ ಏನಾರ ಮಾಡಲಿಲ್ಲ ಅಂತ ಅನ್ನೋದೇ ಕಂಡು ಬಂದ್ರೆ ನೀವು ಅಭ್ಯಂತರ ಇಲ್ಲ, ನೀವು ಮುಷ್ಕರ ಮಾಡಿ, ನಾವು ಬರಲ್ಲ ಅಂತೇಳಿ ಇವತ್ತಿಗೆ 3 ತಿಂಗಳಾಯ್ತಾ ಬಂತು. 3 ತಿಂಗಳು ಕಳೀತಾ ಬಂದಿದೆ. ಇದರಲ್ಲಿ ನಮಗೆ JD ಅವರು ಸ್ಪಂದಿಸ್ತಾ ಇದ್ದಾರೆ, ನಮ್ಮ ತಾಲೂಕು ತಹಸೀಲ್ದಾರ್ ಅವರು ಸ್ಪಂದಿಸ್ತಾ ಇದ್ದಾರೆ. ಇಲ್ಲಿ ನಮಗೆ ನಿರ್ಲಕ್ಷ್ಯ ವಹಿಸ್ತಾ ಇರೋದು AC ಅವರು ಮತ್ತೆ ಕೆಲವು ಅಲ್ಲಿ ಇಂಜಿನಿಯರ್ಗಳು, ಆ ಇಲಾಖೆಗೆ ಸಂಬಂಧಪಟ್ಟಂತ ಇಂಜಿನಿಯರ್ಗಳು ಅಂತ ನಮಗೆ ಮೇಲ್ನೋಟಕ್ಕೇನೋ ಅದು ಒಳಾಂತರಂಗದಿಂದ ನಮ್ಗೆ ಗೊತ್ತಾಗಿದೆ. ನಾವು ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತೇಳಿ ಹಲವಾರು ಬಾರಿ ನಾವು ಫೋನ್ ಕರೆ ಮಾಡಿ ಕೇಳ್ಕೊಂಡು ನಮಗೆ ಯಾವುದೇ ಥರದ ಒಂದು ಪ್ರತಿಕ್ರಿಯೆ ಬರಲಿಲ್ಲ. ಸರ್ಕಾರದ ವತಿಯಿಂದ ರಾಜ್ಯಪಾಲರ ಅಂಕಿತ ಆಗಿ ಸುಮಾರು 60-65 ಲಕ್ಷ ಹಣ ರಿಲೀಸ್ ಆಗಿದೆ ಅನ್ನೋ ಮಾಹಿತಿನ ನಮ್ಮ ಕೌನ್ಸಿಲರು ಹೇಳಿದ್ರು. ನಮ್ಮ ಸಂಘಕ್ಕೆ ಹಣ ಬಿಡುಗಡೆ ಆಗಿದೆ. ಹಣ ಬಿಡುಗಡೆ ಆದ್ಮೇಲೆ, ಮಂಜೂರಾಗಿ ಹಣ ಬಿಡುಗಡೆ ಆದ್ಮೇಲೆ ಇವರು ಏನಕ್ಕೆ ಈ ತರ ಒಂದು ತಾರತಮ್ಯ ಮಾಡ್ತಾ ಇದ್ರು, ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ರು? ನಮ್ಗೆ ಇದರಿಂದ ಏನಾಗಿದೆ, ಇವು ನಮ್ಮ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಅಥವಾ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇದೆಯೋ, ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇದೆಯೋ, ತಾಲೂಕು ಮಟ್ಟದಲ್ಲಿ ಆಗ್ತಾ ಇದೆಯೋ ನಮ್ಗೆ ಗೊತ್ತಾಯ್ತಲ್ಲ, ವಿಚಾರ ಗೊತ್ತಾಯ್ತಲ್ಲ. ಇವ್ರು ತಾರತಮ್ಯ ಯಾತಕ್ಕೆ ಮಾಡ್ತಾ ಇದ್ರು? ಒಂದ್ ವೇಳೆ ಮಾಡೋಕೆ ಆಗಲ್ಲ ಅಂತಂದ್ರೆ ನಾವು ಇಂಥದ್ದು ಹಲವಾರು ಬಾರಿ ನಾವು ಬರೀ ಸ್ಮಶಾನಕ್ಕೂ ಹೋರಾಟ ಮಾಡ್ತಾ ಇರೋದು. ಸ್ಮಶಾನಗಳು, ಸ್ಮಶಾನದ ರಸ್ತೆಗಳು, ಇಲ್ಲೇ ಕಡೆ ಸ್ಮಶಾನಗಳು ಕೊಡಿ ಅಂತ ಹೋರಾಟ ಮಾಡಿದ್ರು. ಮತ್ತೆ ಇಲ್ಲಿ ನಮ್ಮ ಕ್ಷೇತ್ರದ ಸಚಿವರು, ಅದೇ ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರು ನಮ್ಗೆ ಸ್ಪಂದಿಸಿ ಅವರು ಹಣ ಬಿಡುಗಡೆ ಮಾಡ್ಕೊಡ್ತಾ ಇದ್ದಾರೆ, ಅಧಿಕಾರಿಗಳು ತಾರತಮ್ಯ ಮಾಡ್ತಾ ಇದ್ದಾರೆ. ಇವತ್ತು ಈ ಸಂಘದ ವತಿಯಿಂದ ಇವತ್ತು ಏನ್ ನಮ್ಮ 28 ಹಳ್ಳಿಯಿಂದ ನಾವು ಏನ್ ಸಂಘದ ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲ ಒಗ್ಗೂಡಿ ಇವತ್ತು ನಾವು ಒಂದು ಈ ಐಬಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಈ ತಿಂಗಳು ನಾವು ಕಾಯ್ತೀವಿ, ಮೇ ತಿಂಗಳು ಜೂನ್ 1ರಿಂದ ನೀವು ಇದನ್ನೇ ನಮ್ಮ ಈ ಒಂದು ಏನ್ ನಮ್ಮ ಪತ್ರಿಕಾಗೋಷ್ಠಿನ ನೀವು ಗಣನೆ ತಗೊಂಡು ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂದ್ರ ಜೂನ್ 1ನೇ ತಾರೀಕಿಂದ ನಮ್ಗೆ ಇದೇ ನಮ್ಗೆ ಮನವಿ ರಿಕ್ವೆಷನ್. ಜೂನ್ 1ನೇ ತಾರೀಕಿಂದ ಅವತ್ತು ಪುರಸಭೆ ಮುಂಭಾಗ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಪುರಸಭೆ ಮುಂಭಾಗ ಸ್ಟ್ರೈಕ್ ಮಾಡಿದ್ದು. ಜೂನ್ 1ನೇ ತಾರೀಕಿಂದ ಕಾವೇರಿ ವೃತ್ತದಲ್ಲಿ ಅಹೋರಾತ್ರಿ ಧರಣಿನ ನಾವು ಅಲ್ಲಿ ಹಮ್ಮಿಕೋತೀವಿ. ಇದು ಈ ಸಂಘದ ಒಂದು ನಿರ್ಧಾರ. ಈ ಸಮಾಜ ಒಗ್ಗೂಡಿ, ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಯವರು ಒಗ್ಗೂಡಿ ನಾವು ಕಾವೇರಿ ಸರ್ಕಲ್ನಲ್ಲಿ ಅಹೋರಾತ್ರಿ ಧರಣಿನ ಮುಂದುವರಿಸಬೇಕು ಅಂತೇಳಿ ಇವತ್ತು ನಾವು ಒಕ್ಕೊರಲಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈಗಲಾದರೂ ಎಚ್ಚೆತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಸರ್ಕಾರ ನಮ್ಮ ಮನವಿನ ಸ್ಪಂದಿಸಿ ನಮ್ಮ ಮನವಿಗೆ ಹೋಗೊಟ್ಟು ನಮ್ಮ ಬನ್ನೂರು ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ರುದ್ರಭೂಮಿಗೆ, ಮಾದಿಗರ ರುದ್ರಭೂಮಿಗೆ ರಸ್ತೆ ಸಂಪರ್ಕ ಕಲ್ಪಿಸಿ ನೀವು ಡೆವಲಪ್ಮೆಂಟ್ ಮಾಡ್ಕೊಡ್ಬೇಕು ಅಂತೇಳಿ ಕೇಳ್ತೀನಿ. ಇಂಥ ಹಲವಾರು ಸ್ಮಶಾನಗಳಿದೆ, ನಾನು ಯಾವುದನ್ನು ಈಗ ಪ್ರಸ್ತಾಪ ಮಾಡೋಕೆ ಹೋಗಲ್ಲ. ನಾನು ಬನ್ನೂರದಲ್ಲೇ ಇವತ್ತು ವಿಶೇಷವಾಗಿ ತಗೊಂಡಿದ್ದೀನಿ. ದಯವಿಟ್ಟು ಇಂಥವು ಸುಮಾರು ಹಲವಾರು ಹೇಳಿದ್ರು ಇದಾಗಿಲ್ಲ. ಈ ಕೂಡಲೇ ಮಾಡಬೇಕು. ಮಾಡಿಲ್ಲ ಅಂದ್ರೆ ಜೂನ್ 1ರಿಂದ ನಾವು ಕಡಾಖಂಡಿತವಾಗಿ ನಮ್ಮ ಸಂಘದ ವತಿಯಿಂದ ಎಲ್ಲ ಪ್ರಗತಿಪರ ಸಂಘಟನೆಗಳ ಸಹಕಾರದೊಂದಿಗೆ ದಯವಿಟ್ಟು ನಾವು ಕಾವೇರಿ ಸರ್ಕಲ್ನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮತ್ತೆ ಜಿಲ್ಲಾ ಕಚೇರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಪುರಸಭೆ ವ್ಯಾಪ್ತಿಯ ಮಾದಿಗರ ಸ್ಮಶಾನಕ್ಕೆ ಕಳೆದ 30 ವರ್ಷದಿಂದನೂ ಹೋರಾಟ ಮಾಡ್ಕೊಂಡು ನಮ್ಮ ಪೂರ್ವಿಕರೆಲ್ಲ ಹಿಂದೆ ಎಲ್ಲನೂ ವಿಚಾರಣೆಗಳೆಲ್ಲ ಹೇಳಿದ್ವಿ, ನಡ್ಕೊಂಡು ಬರ್ತಾ ಇದೆ. ಕಳೆದ 5.5 ವರ್ಷದಿಂದನೂ ನಾವು ಒಂದು ತ್ವರಿತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೋರಾಟ ಮಾಡ್ಕೊಂಡು ಬರ್ತಾ ಇರುವಂಥ ಸಮಯದಲ್ಲಿ ಈಗ ಕಾವೇರಿ ನದಿ ತೀರದ ಹತ್ರ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಧರಣಿ ಮಾಡಿದ್ವು. ಅವಾಗ ತಹಸೀಲ್ದಾರ್ ಬಂದು ಅವರು ಬಂದು ನಿಮಗೆ ಸಂಬಂಧಪಟ್ಟಂಗೆ ರಸ್ತೆಗೆ ಏನು ಬೇಕು ವ್ಯವಸ್ಥೆ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಅವರು ನರಸೀಪುರದಲ್ಲಿ ಮಾಡಿದ್ರು, ಮೌನ ಮೆರವಣಿಗೆ ಮಾಡಿದ್ರು. ಅದು ಮಾಡ್ತು ಅಂತಂದ್ರೂ ಆಗ್ಲೂ ಅದೇ ರೀತಿ ಇದ್ದು ಹೇಳಿದ್ರು. ದಿವಂಗತ ನಿಂಗರಾಜು ಅವರ ಸಾವನ್ನು ಇಟ್ಕೊಂಡು ಒಂದು ಕಡಿಮೆ ಅಂತಂದ್ರೂ 4-4.5 ಗಂಟೆ ಕಾವೇರಿ ಸರ್ಕಲ್ನಲ್ಲಿ ಶವ ಇಟ್ಕೊಂಡು ಧರಣಿ ಮಾಡ್ಕೊಂಡು ಇದು ಮಾಡಿದಂಥ ಸಂದರ್ಭದಲ್ಲಿ JDA ಸಾಹೇಬರು ಬಂದು ಅವರು ಸಂಪೂರ್ಣವಾಗಿ ಇದು ಜವಾಬ್ದಾರಿ ನಾನು ತಗೊಂಡು ನಿಮ್ಮ ರಸ್ತೆಗೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ನಾನು ರೈತರ ಮುಖಾಂತರ ಬಿಡಿಸ್ಕೊಡ್ತೀನಿ ಅಂತಂದು ಹೇಳ್ಬಿಟ್ಟೋದ್ರು. ಅದೇ ಪ್ರೋಸೆಸ್ಸಲ್ಲಿದೆ. ಈಗ ಲಾಸ್ಟು ಟೈಮ್ನಲ್ಲಿ ಸ್ವಲ್ಪ ಡಿಲೇ ಆಗೋದಕ್ಕೆ ಕಾವೇರಿ ಸರ್ಕಲ್ ನಮ್ಮ ಬನ್ನೂರು ಪುರಸಭೆ ಮುಂದ್ಗಡೆ ಅಹೋರಾತ್ರಿ ಧರಣಿನ ನಾವು ಪ್ರಾರಂಭ ಮಾಡುವಂಥ ದಿನದಲ್ಲಿ ಒಂದು ದಿನ ಅಲ್ಲೇ ಮಲಗಿ ಎಲ್ಲ ಅಡುಗೆ ಮಾಡ್ಕೊಂಡು ಮಲಗಿರುವಂಥ ಟೈಮ್ನಲ್ಲಿ ಬೆಳಿಗ್ಗೆನಾಗ ಒಂದು ಶವ ಸಾವಾಯಿತು. ಸಾವಾದ ನ್ಯೂಸನ್ನ ನಾವು ತಹಸೀಲ್ದಾರ್ಗೆ ವಿಷಯ ಮುಟ್ತಾ ಇದ್ದಾಗಲೇ JD ಅವರು, ತಹಸೀಲ್ದಾರು ಮತ್ತು ನಮ್ಮ AC ಅವರು ಎಲ್ಲರೂ ಬಂದು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರ ಜೊತೆ ಇದ್ದಂಥ ವರದಿನ ಎಲ್ಲನೂ ಒಪ್ಪಿಸಿದ್ದಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಾದೇವಪ್ಪ ಅವರು ಈ ವಿಷಯ ಎಲ್ಲ ಮುಟ್ತಾ ಇದ್ದಾಗಲೇ 60 ಲಕ್ಷ ಹಣ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿ AC ಅವರು ಒಂದು ತಿಂಗಳು ಕಾಲಾವಕಾಶ ಕೇಳಿದ್ರು. ಅವ್ರನ್ನ ಸ್ಮಶಾನಕ್ಕೂ ಕರ್ಕೊಂಡು ಹೋಗಿದ್ದು. ಸ್ಮಶಾನದ ಸ್ಪಾಟ್ನಲ್ಲೇ ಒಂದು ತಿಂಗಳು ಕಾಲಾವಕಾಶ ಕೇಳಿ ಇನ್ನೊಂದು ತಿಂಗಳು ಕೊಡಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಇದಾಗ್ಬೋದು ಅಂದ್ಕೊಂಡು ಅವ್ರು ಹೇಳ್ಕೊಂಡು ರಸ್ತೆ ಇದು ಅಲ್ಲಿವರೆಗೂ ನಾವು ಕಾಮಗಾರಿ ಪ್ರಾರಂಭ ಮಾಡ್ತೀವಿ ಅನ್ಕೊಂಡು ಹೇಳ್ಕೊಂಡು ಕಾಮಗಾರಿ ಪ್ರಾರಂಭ ಆಗಿಲ್ಲ. ಲ್ಯಾಂಡ್ ಅಕ್ವಿಜಿಷನ್ ಏನಾಗಬೇಕಾಗಿತ್ತು ಅದಕ್ಕೂ ಒಂದು ಸ್ವಲ್ಪನೂ ಇದಾಗಿಲ್ಲ. ಹೆಚ್ಚು ಕಡಿಮೆ ಅಂತಂದ್ರೆ ಕಳೆದ 4ನೇ ತಿಂಗಳು 22ನೇ ತಾರೀಕಿನಲ್ಲಿ ರಾಜ್ಯಪಾಲರದು ಆದೇಶ ಹೊರಡಿಸಿ ಕಳಿಸಿದ್ದಾರೆ ಕಾಪಿನ. ಆದೇಶ ಹೊರಡಿಸಿ ಗೆಜೆಟ್ ಕಾಪಿ ಬರೋದಕ್ಕೆ ಹೆಚ್ಚು ಕಡಿಮೆ ಅಂತಂದ್ರೆ ಇಷ್ಟು ದಿನ ಒಂದ್ ದಿನದಲ್ಲಿ 2 ದಿನದಲ್ಲಿ ಆಗುವಂಥ ಪ್ರೋಸೆಸ್ ಅವೆಲ್ಲ. ಗೆಜೆಟ್ ಕಾಪಿ ಬರಬೇಕು, ಗೆಜೆಟ್ ಕಾಪಿ ಬರಬೇಕು ಅಂತಂದು ಇಲ್ಲಿವರೆಗೂ ಕಾಯ್ಕೊಂಡು ನಮಗೆ ಭಾಳ ಡಿಲೇ ಮಾಡ್ಕೊಂಡು ಆಮೇಲೆ AC ಅವರಂತೂ ಭಾಳ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಒಂದು ಫೋನ್ ಇದು ಮಾಡ್ತು ಅಥವಾ ಏನಾದ್ರು ನಾವು ಒಂದು ವಾಟ್ಸಪ್ ಇದು ಮಾಡ್ದಂತಾರೋ ಅದಕ್ಕೆ ರಿಪ್ಲೈ ಇಲ್ಲ, ಏನಾದ್ರು ಸಂಪೂರ್ಣ ಜವಾಬ್ದಾರಿನ ಅವರೇ ತಗೊಂಡು ಹೋಗಿರುವಂಥ ಟೈಮ್ನಲ್ಲಿ ಏನಾದರೂ ನಾವು ಯಾವ ಟೈಮಿಗೆ ಬರ್ತಾರೆ ಅಂದರೆ ಒಂದು ಹೋರಾಟ ಮಾಡ್ಕೊಂಡು ಏನಾದ್ರು ಕೂತ್ಕೊಂಡ ನಂತರ ಆ ಟೈಮಿಗೆ ಬರ್ತಾರೆ. ನಾವು ಪ್ರತಿದಿನ ಫಾಲೋ ಮಾಡ್ತಾ ಇದ್ದೀನಿ, JD ಅವ್ರಿಗಾಗ್ಬೋದು, AC ಅವ್ರಿಗಾಗ್ಬೋದು, ಮತ್ತು ತಹಸೀಲ್ದಾರ್ಗಾಗ್ಬೋದು, ಪ್ರತಿದಿನ ಫಾಲೋ ಮಾಡ್ತಾ ಇದ್ದೀನಿ. AC ಅವರು ನಮ್ಮ ತಹಸೀಲ್ದಾರ್ ಮತ್ತು JD ಅವರು ಎಲ್ಲ ಪ್ರತಿಯೊಂದು ಏನಿರ್ತದೆ ದಾಖಲಾತಿಗಳು ಕಳಿಸ್ಕೊಡ್ತಾರೆ. ಅಟ್ಲೀಸ್ಟ್ ಅವ್ರಿಗೆ ನಾವು ಜನಕ್ಕೆ ಒಂದು ಸಮಾಧಾನ ಹೇಳ್ಬೇಕು ಅಂತ ಅನ್ನೋದ್ರ ಒಂದು ಕೆಲಸ ಪ್ರೋಸೆಸ್ ಮಾಡ್ಸಕ್ಕಾಗ್ತಾ ಇಲ್ಲ. 15 ದಿನದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತಂದ್ರೆ ಅದು 3 ತಿಂಗಳಾಯ್ತು. ಟೆಂಡರ್ ಆಗಬೇಕು, ಇದಾಗಬೇಕು, ಅದಾಗಬೇಕು, ಏನೇನೋ ಕಾರಣಗಳು ಹೇಳ್ಕೊಂಡು ಇದು ಮಾಡ್ತಾ ಇದ್ದಾರೆ. ಈಗ ಕಡೆಯದಾಗಿ ಒಂದು ನಾವು ಏನ್ ಮಾಡಿದೀವಿ, ನಾವು ಸಭೆಗಳು ಆಲ್ರೆಡಿ ನಮ್ಮ ಕುಲದಲ್ಲಿ ಕೂತ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಈಗ ಫೈನಲ್ ಆಗಿ ನಮ್ಮ ತಾಲೂಕು ಕಮಿಟಿ ಮುಂದೆ ಬಂದಿದ್ದೀವಿ. ಜೂನ್ 1ನೇ ತಾರೀಕು ಒಳಗಡೆ ನನಗೆ 2 ಕೆಲಸ ಹೋಗ್ಬೇಕು. ಲ್ಯಾಂಡ್ ಅಕ್ವೇಷನ್ ಒಂದಾಗಬೇಕು, ಬಿಟ್ರೆ ನನಗೆ ಈಗ ಕಾಮಗಾರಿ, ಸ್ಮಶಾನದ ಕಾಮಗಾರಿ ಏನು ಈಗ ಕಳೆದ 3 ದಿನದ ಹಿಂದೆನೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು. ಯಾವ ಪ್ರಾರಂಭನೂ ಇಲ್ಲ, ಏನೂ ಇಲ್ಲ, ಎಷ್ಟು ನಾಟಕನ ಅದಂತ ನಮ್ಗೆ ಗೊತ್ತಿಲ್ಲ. ತ್ವರಿತವಾಗಿ ನಾವು ಕಾವೇರಿ ಸರ್ಕಲ್ನಲ್ಲಿ ಈಗ ನಾವೇನಾದ್ರೂ ಒಂದು ಸ್ವಲ್ಪ ಇದು ಮಾಡ್ತು ಅಂತಾರೆ, ನಾವು ಪ್ರತಿಯೊಂದನ್ನು ಸಂಬಂಧಪಟ್ಟಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮೇತ ನಾವು ಇದು ಮಾಡ್ತೀವಿ. ಪೊಲೀಸ್ ಇಲಾಖೆಯಿಂದ ಕಳಿಸ್ತಾರೆ, ಇದು ಕಾನೂನು ಬಾಹಿರ, ನೀವು ಯಾವುದೇ ಕಾರಣಕ್ಕೂ ಏನಿತ್ತು ಅಂದ್ರೆ ಅಧಿಕಾರಿಗಳ ಜೊತೆ ಇದು ಮಾಡಬೇಕು, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅಧಿಕಾರಿಗಳ ಜೊತೆ ನೀವು ಇದು ಮಾಡ್ಕೊಂಡ್ರೆ ನಿಮ್ ಕೆಲಸ ಏನ್ ಮಾಡ್ಬೇಕು, ಇದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಈ ವಿಷಯಗಳು ಸಾರ್ವಜನಿಕವಾಗಿ ತೊಂದರೆ ಆಯ್ತದೆ ಅಂತ ನಾವ್ಯಾರು? ನಾವು ಸಾರ್ವಜನಿಕರನ್ನೇ. ಏನಕ್ಕೆ ಕೇಳ್ತಾ ಇದೀವಿ? ಶವ ಸಾಗ್ಸೋದಕ್ಕೆ ಒಂದು ಸೂಕ್ತವಾದ ರಸ್ತೆ ಬೇಕು ಅನ್ಕೊಂಡು ನಾವು ಕೇಳ್ತಾ ಇರೋದು. ಸೂಕ್ತವಾದಂಥ ರಸ್ತೆ ಮಾಡ್ಕೊಡೋದಕ್ಕಾಗ್ಲಿಲ್ಲ ಅಂತ ಅನ್ನಂತಾರೆ, ಅರೆಸ್ಟ್ ಮಾಡೋದಕ್ಕೆ, ನಮ್ಗಳಿಗೆ ಯಾವುದೋ ತೊಂದರೆ ಕೊಡೋದಕ್ಕೆ ಮಾತ್ರ ಮುಂದಾಗಿರ್ತಾರೆ. ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ಕೂಡ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಅವರು ಮೆಸೇಜ್ ಕಳಿಸಿ ಆ ಜನಕ್ಕೆ ತುಂಬಾ ತೊಂದರೆ ಇದೆ, ಆ ಉದ್ದೇಶಕ್ಕೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅನ್ಕೊಂಡು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಬೇಕು. ಈಗ ನಾವೇನಾದ್ರು ಇದಾಯ್ತು ಅಂತಂದ್ರೆ ಈಗ ತ್ವರಿತವಾಗಿ ನಾವು ಒಂದು ಸ್ಟ್ರೈಕ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಎಲ್ಲರನ್ನೂ ತುಂಬ್ಕೊ ಹೋಗುವಂತ ವ್ಯವಸ್ಥೆ ಆಗುತ್ತಾ? ಹಾಗಾಗಿ ದಯಮಾಡಿ ನಮ್ಗೇನಂತನ್ನಂತಾರೆ, ನಾವು ಕೇಳ್ತಾ ಇರೋದು ಹೆಣ ಸಾಗ್ಸೋದಕ್ಕೆ ಒಂದು ಸೂಕ್ತವಾದ ರಸ್ತೆ ಎಲ್ಲ ಮಂಜೂರಾಗಿ ಬಂದಿದೆ. 60 ಲಕ್ಷ ಚಿಲ್ಲರೆ ಯಾವುದೋ ಗೆಜೆಟ್ ಕಾಪಿ ಅದು ನಮಗೆ ಗೊತ್ತಾಗಿಲ್ಲ. ಆ ಗೆಜೆಟ್ ಕಾಪಿನೋ ಏನೋ ಇದು ಅವರು ಆದಷ್ಟು ಬೇಗನೆ ನಮಗೆ ಸೂಕ್ತವಾದ ರಸ್ತೆನಾರು ನಮಗೆ ಮಾಡಿಸ್ಕೊಡ್ಲಿಲ್ಲ ಅಂತಾರೆ. ಜೂನ್ 1ರಿಂದ ಕಾವೇರಿ ಸರ್ಕಲ್ನಲ್ಲಿ ನಾವು ಅಹೋರಾತ್ರಿ ಧರಣಿ ಅಲ್ಲೇನೆ ಅಡುಗೆ ಮಾಡ್ಕೊಂಡು ಅಹೋರಾತ್ರಿ ಧರಣಿ ಮಾಡೋದಕ್ಕೆ ನಾವು ಎಲ್ಲ ಸ್ವತಃಸಿದ್ಧವಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದ್ರೂ ಸಾವು ನೋವು ಸಂಭವಿಸ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಇನ್ನು ತೆಗೆಯುವಂತ ಮಾತಿಲ್ಲ. ಕಾವೇರಿ ಸರ್ಕಲ್ನಲ್ಲಿ ಬರದಂತೂ ಮಾಡ್ಸೇ ಮಾಡ್ತೀನಿ. ಅದಕ್ಕೆ ನನಗೆ ಯಾವುದೇ ವಿಧವಾದಂಥ ಸರ್ಕಾರದಿಂದ ಒಂದು ತೊಂದರೆ ಬಂತು ಅಂತ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಾವು ಯಾವುದಕ್ಕೂ ಲೆಕ್ಕಿಸುವುದಿಲ್ಲ, ಯಾವುದಕ್ಕೂ ಹಿಂಜರಿಯುವುದಿಲ್ಲ. ಹಾಗಾಗಿ ದಯಮಾಡಿ ಇದಕ್ಕೇನೇ ಹುಡುಕು ತೊಡಕುಗಳು ಏನೇ ತೊಂದರೆ ಬಂತು ಅಂದ್ರೆ AC ಅವರೇ ಹೊಣೆ ಆಗ್ತಾರೆ. ಯಾಕೆಂದ್ರೆ AC ಅವರು ತುಂಬಾ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಏನು ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಯಾರು ಮೇಲ್ ಮಾಡ್ತಿದ್ದ ಯಾವ್ದ ತೊಂದರೆ ಕೊಡ್ತಾ ಇದ್ದಾರೋ ಏನು ಅದಂತೂ ಗೊತ್ತಿಲ್ಲ. AC ಅವರು ಆದಷ್ಟು ಬೇಗ ನನಗೆ ಇನ್ನೊಂದು 2-3 ದಿನದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮತ್ತೆ ಇದು ಒಳಗಡೆ ಸ್ಮಶಾನದ ಡೆವಲಪ್ಮೆಂಟಿಂಗು ಮಾಡಿಸಿಲ್ಲ ಅಂತಂದ್ರೆ ಜೂನ್ 1ರಿಂದ ನಾವು ಅಹೋರಾತ್ರಿ ಧರಣಿ ಮತ್ತೆ ಇನ್ನೂ ಅದಕ್ಕೆ ಒಂದು ದೊಡ್ಡ ಉಗ್ರ ಹೋರಾಟ ಮಾಡೋದು ತತಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮಾನ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಪರ್ಮಿಷನ್ ತಗೋಬೇಕು, ಪೊಲೀಸಿಂದ ಪರ್ಮಿಷನ್ ತಗೋಬೇಕು, ನಿಮಗೆ ಆ ಸೀನೇ ಇಲ್ಲ. ಇದು 70 ವರ್ಷದ ಹೋರಾಟ, ನಮ್ಮ ತಾತ ಮುತ್ತಾತರು ಮಾಡಿರ್ತಕ್ಕಂಥ 70 ವರ್ಷದ ಹೋರಾಟ.